Welcome to economics classes. ನನ್ನ ಹೆಸರು Siddesh ಹುಲ್ಬಾಳೆ ಅಂತ. ಪ್ರಥಮ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ, ಇಂದಿನ ಅರ್ಥಶಾಸ್ತ್ರದ ವಿಷಯ B A fifth sem N E ಪಿಯಲ್ಲಿ ಬರ್ತಕ್ಕಂಥ ಭಾರತೀಯ ಬ್ಯಾಂಕೋದ್ಯಮ ಮತ್ತು ಹಣಕಾಸು, ಅದರಲ್ಲಿ ಬರ್ತಕ್ಕಂಥ ಒಂದು ಪ್ರಮುಖ ಅಂಶ ವಾಯ್ದೆ ಸಾಲಗಳು ಅಥವಾ ಅವಧಿ ಸಾಲಗಳು ಅಥವಾ ಸಮಯದ ಸಾಲಗಳು ಅಂತ ಕೂಡ ಕರಿಬೋದು. ಇದು ವಾಯ್ದೆ ಅಂದರೆ ಅವಧಿ ಅಥವಾ ಸಮಯ ಅಂತ ಕೂಡ ಆಗ್ತದೆ. ಅದರ ಅರ್ಥ ಏನು ಅಂದ್ರೆ, ವಾಯ್ದೆ ಸಾಲ ಅಂದ್ರೆ ಏನು? ವಾಯ್ದೆ ಸಾಲ ಅಂದ್ರೆ ತೆಗೆದುಕೊಳ್ಳಲಾಗಿರುವ ಸಾಲವನ್ನು ನಿರ್ದಿಷ್ಟ ಗಡುವಿನೊಳಗೆ ಅಥವಾ ಅವಧಿಯೊಳಗೆ ಮರುಪಾವತಿಸಬೇಕಾಗಿರುವ ಸಾಲವನ್ನು ವಾಯ್ದೆ ಸಾಲಗಳು ಎಂದು ಕರೀತಾರೆ. ಅಂದ್ರೆ ಅದರದ್ದೇ ಆದಂಥ ಒಂದು ಸಮಯಾವಕಾಶ ಇರ್ತದೆ. ಈಗ ನಾವು ಸಾಲ ತೆಗೆದುಕೊಂಡಿವಿ ಅಂದ್ರೆ ಬ್ಯಾಂಕ್ನೊಳಗೆ ಅದರದ್ದೇ ಆದಂಥ ಒಂದು ಸಮಯಾವಕಾಶವನ್ನು ಕೊಡ್ತದೆ. ಆ ಸಮಯಕ್ಕೆ ಅನುಗುಣವಾಗಿ ನಾವೇನು ಮಾಡಬೇಕು, ಆ ಸಮಯಕ್ಕೆ ಅನುಗುಣವಾಗಿ ನಾವೇನು ಮಾಡ್ತೀವಿ, ಸಾಲವನ್ನು ಮರುಪಾವತಿ ಮಾಡ್ತೀವಿ. ಅದಕ್ಕೆ ನಾವೇನಂತ ಕರಿತೀವಿ, ಅವಧಿ ಸಾಲ ಅಥವಾ ವಾಯ್ದೆ ಸಾಲ ಅಂತ ಕೂಡ ಕರೀತಾರೆ. ಅದು ಮಧ್ಯಮಾವಧಿ ಸಾಲ ಆಗಿರ್ಬೋದು. ಅದು ಮಧ್ಯಮಾವಧಿ ಸಾಲ ಅಂದರೆ ಎಷ್ಟು? ಹದಿನೈದು ತಿಂಗಳ ಮೀರಿದ ಮತ್ತು ಐದು ವರ್ಷಗಳಿಗೆ ಒಳಪಟ್ಟ ಮರುಪಾವತಿ ಅವಧಿಯನ್ನು ಹೊಂದಿರ್ತದ ಅಂತ ಹೇಳ್ತಾರೆ. ಅಂದ್ರೆ ಹದಿನೈದು ತಿಂಗಳಕ್ಕಿಂತ ಹೆಚ್ಚು, ಐದು ವರ್ಷಗಳಿಗಿಂತ ಕಡಿಮೆ ಅವಧಿಯನ್ನು ಹೊಂದಿರತಕ್ಕಂಥದಕ್ಕೆ ನಾವಿಲ್ಲಿ ಅವಧಿ ಹೊಂದಿರ್ತದ. ಮತ್ತು ದೀರ್ಘಾವಧಿ ಸಾಲ ಅಂದ್ರೆ ಏನಾಗಿರ್ತದೆ, ಐದು ವರ್ಷಗಳಿಗೆ ಮೀರಿದ ಮತ್ತು ಸುಮಾರು ಹದಿನೈದು ವರ್ಷಗಳ ಅವಧಿಗೆ ನೀಡಲಾಗಿರ್ತದ ಅಂತ ಹೇಳ್ತಾರೆ. ಅಂದ್ರೆ ಐದು ವರ್ಷ ಮೇಲ್ಪಟ್ಟು ಹದಿನೈದು ವರ್ಷಕ್ಕೆ ನಿಗದಿತವಾಗಿರ್ತಕ್ಕಂಥ ಒಂದಿಷ್ಟು ಸಾಲಕ್ಕೆ ನಾವು ದೀರ್ಘಾವಧಿ ಸಾಲ ಅಂತ ಕೂಡ ಕರಿತೀವಿ. ಇದನ್ನ ಹೆಚ್ಚಾಗಿ ಯಾರು ಪಡಿತಾರ ಅಂದ್ರೆ, ಈ ಸಾಲವನ್ನು ಯಾರು ಹೆಚ್ಚಾಗಿ ಪಡಿತಕ್ಕಂಥವ್ರು ಅಂದ್ರೆ ಉದ್ಯಮದ ವಿಸ್ತರಣೆ, ಅಂದ್ರೆ ಹೊಸ ಉದ್ಯಮಗಳ ಸ್ಥಾಪನೆ ಆಗಿರ್ಬೋದು, ಹೊಸ ಕಟ್ಟಡ ನಿರ್ಮಾಣ, ಸ್ಥಾವರಗಳ ನಿರ್ಮಾಣ ಅಥವಾ ದುರಸ್ತಿ ವೆಚ್ಚ ಆಗಿರ್ಬೋದು, ಅಥವಾ ಘಟಕಗಳ ಹೊಸ ಘಟಕಗಳ ಸ್ಥಾಪನೆ ಆಗಿರ್ಬೋದು, ಉದ್ಯಮವನ್ನು ಆಧುನೀಕರಣ ಮಾಡೋಕೆ ಮೊದಲಾದ ಉದ್ದೇಶಗಳಿಗಾಗಿ ಅವಧಿ ಸಾಲವನ್ನು ಪಡೆಯಲಾಗ್ತದೆ. ಯಾಕಂದ್ರೆ ಇದು ಸಮಯಾವಕಾಶ ಹೆಚ್ಚಿರ್ತದೆ ಮತ್ತು ಒಂದು ಕಂಪನಿ ಆಗಲಿ, ಕೈಗಾರಿಕೆ ಆಗಲಿ, ಹೊಸ ಉದ್ಯಮ ಸ್ಥಾಪನೆ ಆಗಲಿ, ಅವುಗಳೆಲ್ಲದಕ್ಕೂ ಕೂಡ ಹೆಚ್ಚಾಗಿ ಇದನ್ನು ಬಳಸಿಕೊಳ್ಳಲಾಗ್ತದೆ. ಹಾಗಾಗಿ ಇದಕ್ಕೆ ನಾವು ಏನು ವಾಯ್ದೆ ಸಾಲ ಅಂತ ಕೂಡ ಕರಿತೀವಿ. ಇದು ಹೆಚ್ಚಾಗಿ ಕೈಗಾರಿಕೆಗಳಿಗೆ ಅಥವಾ ಉದ್ಯಮ ಸ್ಥಾಪನೆಗಳಿಗೆ ಹೆಚ್ಚಾಗಿ ಪಡೆಯಲಾಗ್ತದೆ. ಇದು ಅದರ ಅರ್ಥ ಆಯಿತು. ಇನ್ನು ನಂತರ ಬರ್ತಕ್ಕಂಥದ್ದೇ ಅದರ ಲಕ್ಷಣಗಳು. ಅದರ ವಾಯ್ದೆ ಸಾಲದ ಏನೇನು ಲಕ್ಷಣಗಳು ಬರ್ತಾವ ಅಥವಾ ಲಕ್ಷಣಗಳಲ್ಲಿ ಹೊಂದೈತಿ. ಅದ್ರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದೇ ಆಧಾರಬದ್ಧ ಸಾಲಗಳು. ಅಂದ್ರೆ ವಾಯ್ದೆ ಸಾಲಗಳನ್ನು ಆಧಾರಬದ್ಧ ಸಾಲಗಳಾಗಿರ್ತವೆ. ಯಾಕಂದ್ರೆ ಸಾಲಗಾರರಿಂದ ಸರಿಯಾದ ಭದ್ರತೆಗಳನ್ನು ಪಡೆದು ಈ ಸಾಲಗಳನ್ನು ನೀಡಲಾಗ್ತದೆ. ಅಂದ್ರೆ ಏನಾದರೂ ಈಗ ನಾವು ಸಾಲ ಪಡಿತಾ ಇದ್ವಿ ಅಂದ್ರೆ ಆ ಸಾಲಕ್ಕೆ ಅನುಗುಣವಾಗಿ ಎಷ್ಟು ಸಾಲ ಪಡಿತಾ ಇದ್ವಿ ಅದಕ್ಕೆ ಅನುಗುಣವಾಗಿ ಭದ್ರತೆಯನ್ನು ಏನು ಬ್ಯಾಂಕ್ಗಳು ಪಡಿತಾವೆ. ಅಂದ್ರೆ ಏನಾದರೂ ಆಸ್ತಿ ಪತ್ರಗಳಾಗಲಿ, ಹೊಲದ ಪತ್ರಗಳಾಗಲಿ, ಅಥವಾ ನಮ್ಮ ಬೆಲೆ ಬಾಳತಕ್ಕಂಥ ವಸ್ತುಗಳ ಒಂದು ಅಂಶವಾಗಲಿ, ಅವನ್ನೆಲ್ಲ ಭದ್ರತೆಗಳನ್ನು ಪಡೆದು ಏನು ಮಾಡ್ತದೆ, ಆಧಾರಬದ್ಧ ಸಾಲವನ್ನು ಪ್ರಥಮವಾಗಿ ಕೊಡ್ತದೆ. ಇದು ಒಂದನೇ ಲಕ್ಷಣ. ಇನ್ನು ನಿಗದಿತ ದರದ ಬಡ್ಡಿ ಅಂದ್ರೆ ವಾಯ್ದೆ ಸಾಲಗಳು ನಿಗದಿತ ದರದ ಬಡ್ಡಿಯನ್ನು ಒಳಗೊಂಡಿರ್ತಾವೆ. ಸಾಲವನ್ನು ಮಂಜೂರು ಮಾಡುವ ಸಮಯದಲ್ಲೇ ಏನು ಮಾಡ್ತದೆ, ಬಡ್ಡಿ ದರವನ್ನು ನಿರ್ಧರಿಸಲಾಗ್ತದೆ ಮತ್ತು ಸಾಲಗಾರನಿಗೆ ತಿಳಿಸಲಾಗ್ತದೆ. ಸಾಲವನ್ನು ಯಾವಾಗ ಕೊಡ್ತಿರ್ತಾವ ಆವಾಗಲೇ ಏನು ಮಾಡ್ತದ್ರ ಬಡ್ಡಿ ನಿರ್ಧಾರ ಮಾಡ್ತದೆ. ಅಂದ್ರೆ ಎಷ್ಟು ಸಾಲ ಕೊಡ್ತಾ ಇದೆ ಅದಕ್ಕೆ ಅನುಗುಣವಾಗಿ ಬಡ್ಡಿ ದರ ನಿರ್ಧಾರ ಆಗ್ತದೆ ಮತ್ತು ಆಗಲೇ ಸಾಲಗಾರನಿಗೂ ಕೂಡ ಇಷ್ಟು ಬಡ್ಡಿ ಆಗ್ತದೆ ಅನ್ನೋದನ್ನದು ತಿಳಿಸಲಾಗ್ತದೆ ಅಂತ ಹೇಳ್ತಾರೆ. ಇದು ಎರಡನೇ ಅಂಶ.
ಇನ್ನು ಮೂರನೇ ಲಕ್ಷಣ ಪಕ್ವತೆ. ಅಂದ್ರೆ ಅವಧಿ ಸಾಲಗಳ ಪಕ್ವತೆ ಅವಧಿ ಕೂಡ ದೀರ್ಘವಾಗಿರ್ತದ. ಈ ಸಾಲಗಳು ಬಡ್ಡಿ ಸಮೇತ ಕಂತುಗಳಲ್ಲಿ ಮರುಪಾವತಿಸಬೇಕಾಗಿರ್ತದ ಅಂತ ಹೇಳ್ತಾರೆ. ಅಂದ್ರೆ ಪಕ್ವತೆ ಅಂದ್ರೆ ಅದರದೇ ಆದಂಥ ಅವಧಿ ಇರ್ತದ. ಆ ಅವಧಿ ಮುಗಿಯುವವರೆಗೂ ಕೂಡ ಅಲ್ಲಿ ಏನು ಯಾವುದೇ ರೀತಿಯ ಸಾಲವನ್ನು ಮರುಪಾವತಿ ಮಾಡುವ ಒಂದು ಅಂಶ ಕಂಡು ಬರಂಗಿಲ್ಲ. ಆದ್ರೆ ಅವಧಿ ಮುಗಿಯುವವರೆಗಾಗಿ ನಾವೇನ್ ಮಾಡ್ತೇವೆ, ಆ ಸಾಲವನ್ನು ಬಡ್ಡಿ ಸಮೇತ ಕಂತು ರೂಪಗಳಲ್ಲಿ ಏನ್ ಮಾಡ್ತೀವಿ, ಮರುಪಾವತಿ ಮಾಡ್ತಕ್ಕಂಥದ್ದು ಇಲ್ಲಿ ಕಂಡು ಬರ್ತದ ಅಂತ ಹೇಳ್ತಾರೆ. ಇದು ಮೂರನೇದ್ದು. ಇನ್ನು ನಾಲ್ಕನೇದ್ದು ಕನಿಷ್ಠ ಸ್ವತ್ತಿನ ಆಧಾರ ಅಂತ ಹೇಳ್ತಾರೆ. ಅಂದ್ರೆ ವಾಯ್ದೆ ಸಾಲವನ್ನು ಪಡಿಬೇಕಾದ್ರೆ ಯಾವುದೇ ಉದ್ದಿಮೆ ಅಥವಾ ವ್ಯಾಪಾರಸ್ಥ ಕನಿಷ್ಠ ಪ್ರಮಾಣದಲ್ಲಿ ಅದರಲ್ಲಿ ಸ್ವತ್ತನ್ನು ಹೊಂದಿರಬೇಕು, ಅದನ್ನು ಆಧರಿಸಿ ಸಾಲವನ್ನು ನೀಡಲಾಗ್ತದೆ. ಈಗ ನಾ ಏನೋ ಸಾಲ ತೆಗೆದುಕೊಳ್ಳಾಕತ್ತೀನಪ್ಪ, ಏನೋ ಕಂಪನಿಗೆ ಅಥವಾ ಉದ್ಯಮ ಸಂಸ್ಥೆ ತೆಗೆದುಕೊಳಕತ್ತೀನಿ ಅಂದ್ರೆ ನಂದು ಏನೋ ಒಂದಿಗೆ ಎರಡು ಕೋಟಿ ಮೂರು ಕೋಟಿ ಸಾಲ ಬೇಕಾಗೈತೆ ಅಂದ್ರೆ ಅಷ್ಟು ಸ್ವತ್ತು ನನ್ನ ಕಡೆ ಇರಬೇಕು. ಅಂದ್ರೆ ಆಸ್ತಿ, ಅಷ್ಟು ಆಸ್ತಿಯನ್ನು ಹೊಂದಿರಬೇಕು. ಅದರ ಆಧಾರದ ಮೇಲೆ ಕೂಡ ಏನು ಮಾಡ್ತದ, ಸಾಲವನ್ನು ಕೊಡ್ತದ. ಈಗ ನಾ ಏನೋ ಒಂದು ಕೋಟಿ ತಗೋಬೇಕಂದ್ರೆ ಒಂದು ಕೋಟಿ ಬೆಲೆ ಬಾಳ್ತಕ್ಕಂಥ ಸ್ವತ್ತು ನನ್ನಲ್ಲಿರ್ಬೇಕು. ಅಂದ್ರೆ ಆಸ್ತಿ ಪತ್ರ ಆಗಲಿ, ಹೊಲದ ಪತ್ರ ಆಗಲಿ, ಅಥವಾ ಬೆಲೆ ಬಾಳತಕ್ಕಂಥ ವಸ್ತುಗಳಾಗಲಿ, ಅವುಗಳನ್ನು ಅಡ ಇಟ್ಕೊಂಡು ಏನು ಮಾಡ್ತದ, ಅದು ಕನಿಷ್ಠ ಸ್ವತ್ತುಗಳ ಆಧಾರದ ಮೇಲೆ ಸಾಲವನ್ನು ಕೊಡ್ತಕ್ಕಂಥದ್ದು. ಇದು ನಾಲ್ಕನೇ ಒಂದು ಪ್ರಮುಖ ಲಕ್ಷಣ. ಇನ್ನು ಅದರದೇ ಆದಂಥ ಐದನೇದು ಕಟ್ಟುಪಾಡುಗಳು ಅಂತ ಬರ್ತವೆ ಅಥವಾ ಕಟ್ಟುಪಾಡು ಅಂತ ಬರ್ತದೆ. ಅಂದ್ರೆ ಏನು ಅಂದ್ರೆ ಕಟ್ಟುಪಾಡು ಅಂದ್ರೆ ಏನು ಅಂದ್ರೆ ಅವಧಿ ಸಾಲವನ್ನು ಮರುಪಾವತಿಸಬೇಕಾದ ಹಂಗು ಅಥವಾ ಕಟ್ಟುಪಾಡು ಕೂಡ ಇರ್ತದ ಅಂದ್ರ ಇರ್ತದ ಅಂತಾರ. ಅಂದ್ರ ಉದ್ದಿಮೆ ಲಾಭವನ್ನು ಗಳಿಸಲಿ ಅಥವಾ ನಷ್ಟ ಅನುಭವಿಸಲಿ, ಸಾಲವನ್ನು ಬಡ್ಡಿಯೊಡನೆ ಮರುಪಾವತಿಸಲೇಬೇಕಾಗ್ತದ ಅಂತ ಹೇಳ್ತಾರೆ. ಅಂದ್ರೆ ಅದರದೇ ಆದಂಥ ಕಟ್ಟುಪಾಡು ಐತಿ. ಈಗ ನಾವು ಸಾಲ ತೆಗೆದುಕೊಂಡಿಪ್ಪ, ಲಾಭ ಆಯಿತು ಅಂದ್ರೆ ಕಟ್ತೀವಿ, ನಷ್ಟ ಆದ್ರೆ ಕಟ್ಟಂಗಿಲ್ಲ ಅಂತ ಏನೂ ಇಲ್ಲ. ಲಾಭರಾಗ್ಲಿ ನಷ್ಟರಾಗ್ಲಿ ಅದರ ಬಡ್ಡಿಯೊಡನೆ ನಾವೇನ್ ಮಾಡ್ಬೇಕ್ರಿ, ಅದಕ್ಕೆ ಕಟ್ಟುವಂಥ ಕಂತುಗಳನ್ನಾಗ್ಲಿ ಸಾಲವನ್ನಾಗ್ಲಿ ಮರುಪಾವತಿ ಮಾಡಲೇಬೇಕು. ಹಾಗಾಗಿ ಅದಕ್ಕೆ ಅದರದೇ ಆದಂಥ ಕಟ್ಟುಪಾಡುಗಳು ಕೂಡ ಇರ್ತಾವೆ. ಇದು ಪ್ರಮುಖವಾಗಿರ್ತಕ್ಕಂಥ ಏನು ಐದು ಲಕ್ಷಣಗಳು. ಇನ್ನು ಅದೇ ರೀತಿ ನಂತರ ಬರ್ತಕ್ಕಂಥದ್ದು ವೈದ್ಯ ವಾಯ್ದೆ ಸಾಲಗಳ ಅನುಕೂಲತೆಗಳು. ಅಂದ್ರೆ ವಾಯ್ದೆ ಸಾಲಗಳನ್ನು ತೆಗೆದುಕೊಳ್ಳೋದ್ರಿಂದ ಏನೇನು ಅನುಕೂಲತೆಗಳಾಗ್ತದೆ, ಅಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು ಸಾಲಗಾರನ ದೃಷ್ಟಿಯಿಂದ. ಅಂದ್ರೆ ಯಾರು ಸಾಲ ಪಡಿತಿರ್ತಾರ ಅವರ ದೃಷ್ಟಿಯಿಂದ ಏನೇನು ಅನುಕೂಲತೆಗಳು ಕಂಡು ಬರ್ತಾವೆ. ಅಂದ್ರೆ ಒಂದನೇದ್ದು ನಮ್ಯತೆ ಅಂತ ಹೇಳ್ತಾರೆ. ಅಂದ್ರೆ ವಾಯ್ದೆ ಸಾಲಗಳನ್ನ ಷರತ್ತುಗಳ ಅಥವಾ ನಮ್ಯತೆಯನ್ನ ಪಡೆದಿರ್ತಾವ ಹೊರತು ಕಠಿಣವಾಗಿರುವುದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಷರತ್ತುಗಳು ಸಾಲವನ್ನು ಮಂಜೂರು ಮಾಡೋ ವೇಳೆಯಲ್ಲಿ ಸಾಲಗಾರನಿಗೆ ತಿಳಿಸಲಾಗ್ತದೆ. ಅಂದ್ರೆ ಈಗ ನಾವು ಸಾಲ ಪಡಿಬೇಕಾದ್ರೆ ಅಂದ್ರೆ ಅದನ್ನ ನಮ್ಯತೆಯಿಂದ ಅಥವಾ ವಿನಮ್ರತೆಯಿಂದ ಕೂಡ ಹೇಳ್ತಾರೆ. ಬ್ಯಾಂಕ್ನವ್ರು ಈ ರೀತಿ ಸಾಲನ ತೆಗೆದುಕೊಳ್ಬೋದು, ಇದಕ್ಕೆ ಏನೇನು ಮಾಡಬೇಕು, ಅಂದ್ರೆ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು, ಏನೇನು ಷರತ್ತುಗಳದಾವ, ಇವುಗಳನ್ನೆಲ್ಲ ತಿಳಿಸಿ ನಂತರ ಏನ್ ಮಾಡ್ತಿದ್ರು ಬ್ಯಾಂಕ್ ಆ ಸಾಲಗಾರನಿಗೆ ಸಾಲವನ್ನು ಕೊಡ್ತಕ್ಕಂಥದ್ದು ಒಂದನೇದ್ದು. ಇನ್ನು ಎರಡನೇದ್ದು ಅಗ್ಗದ ಮೂಲ ಅಂತ ಹೇಳ್ತಾರೆ. ಇದು ವಾಯ್ದೆ ಸಾಲಗಳ ಮೇಲೆ ಬಡ್ಡಿ ದರ ಕೂಡ ಅಧಿಕವಾಗಿರುವುದಿಲ್ಲ, ಆದ್ದರಿಂದ ಸಾಲ ತೀರಿಸುವ ಸಾಲಗಾರನಿಗೆ ಹೆಚ್ಚಿನ ಹೊರೆ ಅನ್ಸಂಗಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಸಾಲ ಪಡಿತಕ್ಕಂಥ ಸಾಲಗಾರನಿಗೆ ಪ್ರಥಮವಾಗಿ ಇಲ್ಲಿ ತಿಳಿಸಿರ್ತಾರೆ ಎಷ್ಟು ಬಡ್ಡಿ ಆಗ್ತದ, ನೀವು ಎಷ್ಟು ಹಣ ಪಡಿತಾ ಇದ್ದೀರಿ, ಅದರ ಆಧಾರದ ಮೇಲೆ ಬಡ್ಡಿ ದರ ಎಷ್ಟಾಗ್ತದೆ ಮತ್ತು ಅದು ಕಡಿಮೆ ಕೂಡ ಇರ್ತದೆ. ಹಾಗಾಗಿ ಅಲ್ಲಿ ಯಾವುದೇ ರೀತಿ ಹೆಚ್ಚಿನ ಹೊರೆ ಕಂಡು ಬರಂಗಿಲ್ಲ ಅಂತ ಹೇಳ್ತಾರೆ. ಇದು ಎರಡನೇ ಪ್ರಮುಖ ಅನುಕೂಲತೆ.
ಇನ್ನು ಮೂರನೇದು ಸುಲಭ ಮರುಪಾವತಿಗೆ ಅವಕಾಶ ಅಂತ ಹೇಳ್ತಾರೆ. ಅಂದ್ರೆ ಸಾಲವನ್ನು ಪಡೆದಕ್ಕಂಥ ಸಾಲಗಾರನಿಗೆ ಇಲ್ಲಿ ಮರುಪಾವತಿ ಮಾಡೋಕೆ ಕೂಡ ಏನಾಗ್ತದ, ಸುಲಭ ಅವಕಾಶಗಳು ಇರ್ತಾವ ಅಂತ ಹೇಳ್ತಾರೆ. ಅಂದ್ರೆ ಉದ್ದಿಮೆ ಅಥವಾ ವ್ಯಾಪಾರದಲ್ಲಿ ದೊರೆಯುತ್ತಿರುವ ಲಾಭಗಳಿಂದಲೇ ಸಾಲವನ್ನು ಮರುಪಾವತಿಸಲು ವ್ಯಾಪ್ತಿ ಲಭಿಸಿರ್ತದ ಅಂತ ಹೇಳ್ತಾರೆ. ನಾವು ಪಡೆದಂಥ ಸಾಲವನ್ನ ಮರುಪಾವತಿ ಮಾಡ್ಬೇಕಾದ್ರಲ್ಲಿ ನಮಗೇನಾಗಿರ್ಬೇಕು, ಲಾಭ ಮತ್ತು ಆದಾಯ ಹೆಚ್ಚು ಬಂದಾಗ ನಾವಿಲ್ಲಿ ತುಂಬ್ತೀವಿ ಅನ್ನೋದು ಕೂಡ ಇಲ್ಲಿ ಕಂಡು ಬರ್ತದೆ, ವ್ಯಾಪ್ತಿ ಲಭಿಸ್ತದ ಅಂತ ಹೇಳ್ತಾರೆ. ಇನ್ನೊಂದು ತೆರಿಗೆಗೆ ಅನುಕೂಲತೆ ಅಂತ ಹೇಳ್ತಾರೆ. ಅಂದ್ರೆ ವಾಯ್ದೆ ಸಾಲದ ಮೇಲೆ ಸಾಲಗಾರನು ಏನ್ರಿ ಆ ಭರಿಸ್ತಕ್ಕಂಥ ಬಡ್ಡಿ ಮೊತ್ತಕ್ಕೆ ಕೂಡ ತೆರಿಗೆ ಅನುಕೂಲತೆ ದೊರೀತದ ಅಂತ ಹೇಳ್ತಾರೆ. ಅಂದ್ರೆ ಸಾಲಗಾರರ ಮೇಲೆ ಏನಾಗ್ತದ, ಇಲ್ಲಿ ವಾಯ್ದೆ ಬಡ್ಡಿ ಸಮೇತ ಕೂಡ ತೆರಿಗೆ ಅನುಕೂಲತೆ ಕಂಡು ಬರ್ತದ ಅಂತ ಹೇಳ್ತಾರೆ. ಇವೆಲ್ಲ ಬರ್ತಕ್ಕಂಥವೇನ್ರಿ ಅನುಕೂಲತೆಗಳದು ಯಾರು ಸಾಲಗಾರನ ದೃಷ್ಟಿಯಿಂದ. ಇನ್ನು ಸಾಲಿಗನ ದೃಷ್ಟಿಯಿಂದ ಅಂದ್ರೆ ಬ್ಯಾಂಕಿನ ದೃಷ್ಟಿಯಿಂದ ಏನೇನು ಅನುಕೂಲತೆಗಳದಾವ ಸಾಲವನ್ನು ಕೊಡುವುದರಿಂದ ಬ್ಯಾಂಕನ್ನು ತೆಗೆದುಕೊಂಡ್ರೆ ಇದು ಸುರಕ್ಷತೆ ಸಾಲ ಆಗಿರ್ತದ ಅಂತ ಹೇಳ್ತಾರೆ. ಯಾಕಂದ್ರೆ ವಾಯ್ದೆ ಸಾಲಗಳನ್ನು ಸರಿಯಾದ ಭದ್ರತೆಗಳನ್ನು ಪಡೆದು ನೀಡಲಾಗಿರುತ್ತದೆ, ಆದ್ದರಿಂದ ಬ್ಯಾಂಕಿನ ದೃಷ್ಟಿಯಿಂದ ಸುರಕ್ಷಿತ ಸಾಲವಾಗಿರ್ತದ ಅಂತ ಹೇಳ್ತಾರೆ. ಅಂದ್ರೆ ಯಾವುದೇ ಒಂದು ಹಣಕಾಸಿನ ವ್ಯವಹಾರ ನಡೆಸಬೇಕಾರ ಅಥವಾ ನಾವು ಎಲ್ಲಾದರೂ ಹಣವನ್ನು ಬಡ್ಡಿಗಾಗಿ ತೆಗೆದುಕೊಳ್ಬೇಕಾದ್ರೆ ಮುಖ್ಯವಾಗಿ ಭದ್ರತೆಯನ್ನು ನೋಡ್ತಾರೆ, ಅಂದ್ರೆ ಸುರಕ್ಷತೆ. ಈಗ ನಾವು ಇವ್ರಿಗೆ ಸಾಲ ಕೊಡ್ತಾ ಇದ್ದೀವಿ ಅಂದ್ರೆ ಇವ್ರು ಮರಳಿ ಕೊಡ್ಲಿಲ್ಲ ಅಂದ್ರೆ ನಾವು ಲಾಸ್ ಆಗ್ತೀವೋ ಲಾಭ ಆಗ್ತೀವೋ ಅಥವಾ ಏನು ಇಟ್ಕೊಂಡು ಕೊಡಬೇಕು ಅಥವಾ ಏನು ಭದ್ರತೆಯನ್ನು ಪಡಿಬೇಕು ಅನ್ನೋದು ಕೂಡ ಪ್ರಮುಖವಾಗಿರ್ತಕ್ಕಂಥದ್ದು. ಹಾಗಾಗಿ ಪ್ರತಿಯೊಂದು ಬ್ಯಾಂಕ್ ಕೂಡ ತನ್ನ ಸುರಕ್ಷತೆಯನ್ನು ಮೊದಲು ನೋಡ್ತದ, ನೋಡಿದ ನಂತರ ನಮ್ಗೆ ಏನ್ರಿ ಸಾಲವನ್ನು ಕೊಡ್ತದ. ಅಂದ್ರೆ ಉದಾಹರಣೆ, ನಾ ಏನೋ ಸಾಲ ತೆಗೆದುಕೊಳ್ಳಕ್ ಹೋಗಿನಿಪ್ಪ, ಸಾಲ ತೆಗೆದುಕೊಳ್ಳಕ್ ಹೋಗ್ಬೇಕಾದ್ರೆ ನಾವೊಂದು ಇಪ್ಪತ್ತು ಲಕ್ಷ ಸಾಲ ಕೇಳೀನಿ ಅಂತ ಇಟ್ಕೊಳ್ಳೋಣ. ಇಪ್ಪತ್ತು ಲಕ್ಷಕ್ಕಿಂತಲೂ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಒಂದು ಭದ್ರತೆಯನ್ನ ಬ್ಯಾಂಕ್ಗಳು ಇಟ್ಕೋತಾವ. ಯಾಕಂದ್ರೆ ನಾ ಈಗ ಮರಳಿ ಏನೋ ಸಾಲ ಕಟ್ಟಲಿಲ್ಲ ಅಂದ್ರೆ ನಾ ಏನಲ್ಲಿ ಅಡಮಾನ ಇಟ್ಟಿರ್ತೀನಿ ಅಥವಾ ಅಡ ಇಟ್ಟಿರ್ತೀನಿ, ಅದನ್ನು ಮಾರಾಟ ಮಾಡಿ ಏನ್ ಮಾಡ್ತದೆ, ತನ್ನ ಸಾಲವನ್ನ ವಸೂಲಾತಿ ಅಥವಾ ಮರು ತುಂಬಿಸ್ಕೊಳ್ತಕ್ಕಂಥ ಪ್ರಕ್ರಿಯೆ ಕಂಡು ಬರ್ತದೆ. ಹಾಗಾಗಿ ಇದು ಸುರಕ್ಷಿತ ಸಾಲವಾಗಿರ್ತದ ಅಂತ ಹೇಳ್ತಾರೆ ಯಾರು, ಬ್ಯಾಂಕ್ ದೃಷ್ಟಿಯಿಂದ. ಯಾಕಂದ್ರೆ ಅದು ಏನಾದ್ರೂ ಭದ್ರತೆಯನ್ನು ಇಟ್ಕೊಂಡೇ ನಮ್ಗೆ ಏನ್ ಮಾಡ್ತದ್ರಿ, ಸಾಲವನ್ನು ಕೊಡ್ತಕ್ಕಂಥದ್ದು. ಇದು ಒಂದನೇ ಅಂಶ. ಇನ್ನು ಎರಡನೇ ತೆಗೆದುಕೊಂಡ್ರೆ ಕ್ರಮಬದ್ಧವಾದ ಆದಾಯ ಅಂತ ಕರೀತಾರೆ. ಯಾಕಂದ್ರ ವಾಯ್ದೆ ಸಾಲಗಳನ್ನು ಸಾಲಗಾರನು ಬಡ್ಡಿಯೊಡನೆ ಕೂಡ ಕಂತುಗಳಲ್ಲಿ ಮರುಪಾವತಿ ಮಾಡುತ್ತಿರುವುದರಿಂದ ಬ್ಯಾಂಕಿಗೆ ನಿರಂತರವಾದ ಮತ್ತು ಕ್ರಮಬದ್ಧ ಆದಾಯ ದೊರೀತದ ಅಂತ ಹೇಳ್ತಾರೆ. ಇಲ್ಲಿ ನಾವು ಪಡೆದಂಥ ಸಾಲಕ್ಕೆ ಕ್ರಮಬದ್ಧವಾಗಿ ಕೂಡ ಅದಕ್ಕೆ ಆದಾಯ ಬರ್ತಿರ್ತದೆ. ಯಾಕಂದ್ರೆ ನಾವು ಪಡೆದಂಥ ಸಾಲಕ್ಕೆ ತಿಂಗಳ ತಿಂಗಳ ಬಡ್ಡಿಯಾಗಿ ಕಟ್ತಾ ಇರ್ತೀವಿ. ಹಾಗಾಗಿ ಬ್ಯಾಂಕ್ಗಳಿಗೆ ನಿರಂತರವಾದ ಮತ್ತು ಕ್ರಮಬದ್ಧ ಆದಾಯ ಕೂಡ ಅಲ್ಲಿ ದೊರೀತಾ ಹೋಗ್ತದೆ. ಇದು ಕೂಡ ಪ್ರಮುಖ ಅಂಶ. ಇನ್ನು ಅದೇ ರೀತಿ ಮೂರನೇ ತೆಗೆದುಕೊಂಡ್ರೆ ಬ್ಯಾಂಕಿಗೆ ಏನು ಅನುಕೂಲ ಆಗ್ತದೆ ಅಂದ್ರೆ ಉದ್ಯಮ ನಿಯಂತ್ರಣಕ್ಕೆ ವ್ಯಾಪ್ತಿ ಅಂತ ಕರೀತಾರೆ. ಯಾಕಂದ್ರೆ ವಾಯ್ದೆ ಸಾಲದ ಮೊತ್ತವನ್ನ ಕಂಪನಿ ಅಂದ್ರೆ ಉದ್ದಿಮೆ ಸಾಮಾನ್ಯ ಷೇರು ಬಂಡವಾಳಕ್ಕೆ ಪರಿವರ್ತಿಸುವಂತೆ ಬ್ಯಾಂಕ್ ಕೇಳಿಕೊಳ್ಳಬಹುದು. ವಾಯ್ದೆ ಸಾಲಗಳು ಕೂಡ ಅಲ್ಲಿ ಕಂಡು ಬರ್ತಾವ ಅಂತ ಹೇಳ್ತಾರೆ. ಹಾಗಾಗಿ ಉದ್ಯಮ ನಿಯಂತ್ರಣ ವ್ಯಾಪ್ತಿಯು ಕೂಡ ಇದು ಅನುಕೂಲತೆಯನ್ನ ಕಂಡು ಬರ್ತದ ಅಂತ ಹೇಳ್ತಾರೆ. ಇವೆಲ್ಲ ಬರ್ತಕ್ಕಂಥ ಅನುಕೂಲತೆಗಳು ಅದು. ಇನ್ನು ಅನಾನುಕೂಲತೆಗಳು ಏನ್ ಬರ್ತಾವ ಅಂದ್ರೆ ವಾಯ್ದೆ ಸಾಲಗಳಿಂದ ಏನೇನು ಅನಾನುಕೂಲತೆಗಳು ಕಂಡು ಬರ್ತಾವ. ಒಂದೇದು ಸಾಲಗಾರನ ದೃಷ್ಟಿಯಿಂದ, ಅಂದ್ರೆ ಸಾಲ ಪಡಿತಕ್ಕವನ ದೃಷ್ಟಿಯಿಂದ ಏನೇನು ತೊಂದರೆಗಳಾಗ್ತವ ಅಥವಾ ಅನಾನುಕೂಲತೆಗಳಾಗ್ತವ. ಒಂದೇದು ಹೆಚ್ಚು ಗಂಡಾಂತರಕಾರಿ ಅಂತ ಹೇಳ್ತಾರೆ. ಯಾಕಂದ್ರೆ ವಾಯ್ದೆ ಸಾಲಗಳನ್ನ ಸಾಮಾನ್ಯವಾಗಿ ದೀರ್ಘಾವಧಿ ಸಾಲವಾಗಿರುವುದರಿಂದ ಉದ್ಯಮದಲ್ಲಿ ಹೂಡಿಕೆ ಕೈಗೊಂಡಿರುವ ಸಮಯದಲ್ಲಿ ಉತ್ಪನ್ನ ದೊರೆಯುತ್ತಿರುವುದಿಲ್ಲ. ಹೌದಾ?
ಈ ಸಾಲಗಳನ್ನ ದೀರ್ಘಾವಧಿ ಸಾಲಗಳಾಗಿರ್ತಾವ. ಸಾಲಗಳನ್ನು ಪಡೆದು ನಾವು ಉದ್ಯಮಗಳಲ್ಲಿ ವಿನಿಯೋಗ ಮಾಡಿರ್ತೀವಿ. ಆ ಸಂದರ್ಭಗಳಲ್ಲಿ ನಮಗೆ ಉತ್ಪಾದನೆ ಕೂಡ ಅಷ್ಟು ಚೆನ್ನಾಗಿ ಕಂಡು ಬರಲಿಲ್ಲ ಅಂದ್ರೆ ನಾವು ಅಲ್ಲಿ ಗಂಡಾಂತರಕ್ಕೆ ಒಳಗಾಗ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ಹೆಚ್ಚು ಗಂಡಾಂತರಕಾರಿಯಾಗಿರ್ತಕ್ಕಂಥದ್ದು ಒಂದನೇದು ಅನಾನುಕೂಲತೆ. ಇನ್ನು ಹೆಚ್ಚು ನಿರ್ಬಂಧಗಳು ಅಂತ ಹೇಳ್ತಾರೆ. ಯಾಕಂದ್ರೆ ಸಾಲಗಾರನು ಸಾಲವನ್ನು ಪಡೆಯಲು ಅನುಷಂಗಿಕ ಭದ್ರತೆಗಳನ್ನು ನೀಡುವುದರ ಜೊತೆಯಲ್ಲಿ ಉದ್ಯಮದ ಕನಿಷ್ಠ ಆಸ್ತಿ ತೋರಿಸಬೇಕಾಗ್ತದ. ಇದನ್ನು ಕೆಲವೊಮ್ಮೆ ಕಷ್ಟಕರ ಆಗ್ಬೋದು. ಅಂದ್ರೆ ಏನ್ ಹೇಳ್ತಾರ, ನಾವು ಸಾಲ ಪಡೆಯಕತ್ತೀವಿ ಅಂದ್ರೆ ಅಷ್ಟು ನಮ್ಮ ಕಡೆ ಏನಾಗಿರ್ಬೇಕ್ರಿ, ಆಸ್ತಿ ಹೊಂದಿರಬೇಕು ಅಥವಾ ಭದ್ರತೆ ನಮ್ಮಲ್ಲಿರಬೇಕು. ಅದು ಕೆಲವೊಂದಿಷ್ಟು ಸಮಯದಲ್ಲಿ ನಮಗೆ ಕಷ್ಟ ಆಗ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ಹೆಚ್ಚು ನಿರ್ಬಂಧಗಳಿರ್ತಾವೆ. ಯಾಕಂದ್ರೆ ನಾವು ಏನೇ ಬ್ಯಾಂಕ್ನಲ್ಲಿ ಒಂದು ಸಣ್ಣ ಪುಟ್ಟ ಸಾಲ ಪಡಿತಾ ಇದೀವಿ ಅಂದ್ರೆ ನಮ್ದೆಲ್ಲ ಡೀಟೇಲ್ಸನ್ನು ಪಡಿತಾರೆ. ನಮ್ದು ಆದಾಯ ಎಷ್ಟದ, ನಾವು ಎಷ್ಟು ಖರ್ಚು ವೆಚ್ಚ ಮಾಡ್ತೀವಿ, ನಮ್ಮದು ಮಂತ್ಲಿ ಏನು ಇನ್ಕಮ್ ಅದ, ನಾವು ಎಷ್ಟು ಕೊಟ್ಟರೆ ಇವ್ರಿಗೆ ತುಂಬಾಕಾಗ್ತದೋ ಇಲ್ಲೋ, ಅದನ್ನೆಲ್ಲ ವಿಚಾರ ಮಾಡ್ತದೆ. ಆಗ ದೊಡ್ಡ ದೊಡ್ಡ ಕಂಪನಿಗಳಿಗೆ, ಕೈಗಾರಿಕೆಗಳಿಗೆ ಸಾಲ ಕೊಡ್ಬೇಕಾದ್ರೆ ಹೆಚ್ಚು ನಿರ್ಬಂಧಗಳನ್ನು ಹಾಕ್ತದೆ. ಅದ್ರ ವರ್ಷದ ಆದಾಯ ಏನೈತಿ, ಅವ್ರದ್ದೇನು ವ್ಯಾಪಾರ ವ್ಯವಹಾರ ಚೆನ್ನಾಗೈತೋ ಇಲ್ಲೋ, ಆ ರೀತಿ ನೋಡ್ತದೆ. ಹಾಗಾಗಿ ಹೆಚ್ಚು ನಿರ್ಬಂಧಗಳು ಕಂಡು ಬರ್ತಾವ ಅಂತ ಹೇಳ್ತಾರೆ. ಇದು ಕೂಡ ಅದರದ್ದೊಂದು ಅನಾನುಕೂಲತೆ ಅಂತ ಹೇಳ್ತಾರೆ. ಇನ್ನು ಉದ್ಯಮದ ಏಳಿಗೆಗೆ ಧಕ್ಕೆ ಅಂತ ಹೇಳ್ತಾರೆ. ಯಾಕಂದ್ರೆ ಮೊದಲೇ ನಿರ್ಧರಿಸುವಂತೆ ಮತ್ತು ಸಾಲಗಾರನಿಗೆ ತಿಳಿಸಲಾಗಿರುವಂತೆ ಸಾಲವನ್ನು ಬಡ್ಡಿ ಸಮೇತ ಕಂತುಗಳಲ್ಲಿ ಮರುಪಾವತಿಸಲೇಬೇಕು. ಬ್ಯಾಂಕ್ ಕೂಡ ಅದನ್ನೇ ಹೇಳ್ತದ್ರಿ. ಇಲ್ಲಿ ಏನ್ ಹೇಳ್ತದ, ಬ್ಯಾಂಕ್ ಕೂಡ ಹೇಳ್ತಕ್ಕಂಥದ್ದು ಅದೇ. ಏನು, ಅಲ್ಲಿ ಸಾಲವನ್ನು ಕೊಡಬೇಕಾದ್ರೆ ಪ್ರಥಮವಾಗಿನೇ ಅದೇನು ಮಾಡ್ತದ್ರಿ, ಅಲ್ಲಿ ಬಡ್ಡಿ ದರವನ್ನು ನಿಗದಿ ಮಾಡಿರ್ತದ ಅನ್ನೋದು ಕಂಡು ಬರ್ತದ. ಇನ್ನು ಅದೇ ರೀತಿ ಸಾಲಿಗಿನ ದೃಷ್ಟಿಯಿಂದ, ಅಂದ್ರೆ ಸಾಲಿಗಿನ ದೃಷ್ಟಿಯಿಂದ ಏನು, ಸಾಲಿಗಿನ ದೃಷ್ಟಿಯಿಂದ ಬ್ಯಾಂಕ್ ದೃಷ್ಟಿಯಿಂದ ಏನೇನು ಅನಾನುಕೂಲತೆ ಅನಾನುಕೂಲತೆಗಳಾಗ್ತಾವ, ಇದು ಸುಸ್ತಿಯಾಗುವ ಸಾಧ್ಯತೆ ಅಂತ ಹೇಳ್ತಾರೆ. ಯಾಕಂದ್ರೆ ಅವಧಿ ಸಾಲಗಳು ಸಾಮಾನ್ಯವಾಗಿ ದೊಡ್ಡ ಪ್ರಮಾಣದ ಮತ್ತು ದೀರ್ಘಾವಧಿ ಸಾಲಗಳಾಗಿರುವುದರಿಂದ ಉದ್ಯಮಗಳನ್ನು ಸಕಾಲದಲ್ಲಿ ತೀರಿಸಲಾಗದ ಸಾಧ್ಯತೆಗಳು ಕೂಡ ಇರ್ತಾವ ಅಂತ ಹೇಳ್ತಾರೆ. ಯಾಕಂದ್ರೆ ಈ ಸಾಲಗಳನ್ನ ಸರಿಯಾಗಿ ಕಟ್ಟುವ ಸಂದರ್ಭ ಕೂಡ ಕಂಡು ಬರಂಗಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ದೀರ್ಘಾವಧಿ ಸಾಲ ಆಗಿರ್ತದೆ. ಒಂದಿಷ್ಟು ಕಂಪನಿಗಳು ಸರಿಯಾಗಿ ಕಟ್ಟಬಹುದು, ಒಂದಿಷ್ಟು ಸಕಾಲದಲ್ಲಿಂದ ಸಮಯದ ಅವಧಿ ಒಳಗಾಗಿನ ಸಾಲವನ್ನು ಕಟ್ಟದೇ ಇರಬಹುದು ಅಂತ ಹೇಳ್ತಾರೆ. ಅದು ಕೂಡ ಒಂದೇನು ಅದಕ್ಕೆ ಆಘಾತ ಅಥವಾ ಅಪಘಾತ ಕಂಡು ಬರ್ತದ ಅಂತ ಹೇಳ್ತಾರೆ. ಇನ್ನು ದ್ರವ್ಯತ್ವಕ್ಕೆ ಧಕ್ಕೆ ಅಂತ ಹೇಳ್ತಾರೆ. ಅಂದ್ರೆ ಏನು, ವಾಯ್ದೆ ಸಾಲಗಳು ಬೇಗ ವಸೂಲಾಗದಿದ್ದರೆ ಸಾಲಿಗಣ ಅಂದ್ರೆ ಬ್ಯಾಂಕಿನ ನಗದು ಪರಿಸ್ಥಿತಿ ಧಕ್ಕೆ ಆಗ್ತದ ಅಂತ ಹೇಳ್ತಾರೆ. ನಾವು ಸಾಲ ಕೊಟ್ಟಿದ್ದು ಸರಿಯಾದ ಸಮಯದಲ್ಲಿ ಬ್ಯಾಂಕ್ಗಳಿಗೆ ಮರುಪಾವತಿ ಆಗ್ಲಿಲ್ಲ ಅಂದ್ರೆ ಬ್ಯಾಂಕ್ ಕೂಡ ಏನಾಗ್ತದ, ತೊಂದರೆಗೊಳಗಾಗ್ತದ ಅಂತ ಹೇಳ್ತಾರೆ. ಈ ರೀತಿಯಾಗಿ ಬರ್ತಕ್ಕಂಥದ್ದು ಇದು ಸಾಲಗಾರನ ಒಂದು ಪ್ರಮುಖ ಒಂದು ಅಂಶ. ಇಲ್ಲಿ ಈ ರೀತಿಯಾಗಿ ಏನಾಗ್ತದ, ವಾಯ್ದೆ ಸಾಲಗಳಂದ್ರೇನು ಅಥವಾ ಅವಧಿ ಸಾಲಗಳಂದ್ರೇನು, ಅದರ ಅರ್ಥ, ಅದರ ಅನುಕೂಲ ಅನಾನುಕೂಲತೆಗಳನ್ನಿಲ್ಲಿ ಮತ್ತು ಅದರ ಲಕ್ಷಣಗಳನ್ನು ಕೂಡ ಸವಿಸ್ತಾರವಾಗಿ ಇಲ್ಲಿ ವಿವರಿಸ್ತಾ ಇದ್ದೀನಿ. ಇದು ಮಹತ್ವದ ಒಂದು ಪ್ರಶ್ನೋತ್ತರವಾಗಿ ಕೂಡ ಕಂಡು ಬರ್ತದೆ ಅಲ್ಲಿ B A fifth sem N E ಪಿಯಲ್ಲಿ. ಅದು ಯಾವುದೇ ಭಾರತೀಯ ಬ್ಯಾಂಕ್ ಉದ್ಯಮ ಮತ್ತು ಹಣಕಾಸು, ಅದು ಡಿ ಎಸ್ ಸಿ ಟ್ವೆಲ್ವ್ನಲ್ಲಿ ಬರ್ತಕ್ಕಂಥ ಪ್ರಮುಖ ಅಂಶ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗೈತೆ ಅಂತೀನಿ. ಹಾಗಾಗಿ ವಿದ್ಯಾರ್ಥಿಗಳೆಲ್ಲರೂ ಕೂಡ ಏನು ಮಾಡಿರಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋಗೆ ತಮ್ಮ ಪ್ರೋತ್ಸಾಹ ಇರಲಿ ಅಂತ ಹೇಳ್ತಾ ಈ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.